ಕಠಿಣವಾದ ಪರಿಶ್ರಮ, ಶ್ರದ್ಧೆಯಿಂದ ಕಾಯಕದಲ್ಲಿ ತೊಡಗಿದರೆ ಯಶಸ್ಸು ನಿಶ್ಚಿತ. ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೇಳಿದರು. ಚಿಕ್ಕೋಡಿ ಪಟ್ಟಣದ ಲೋಕೋಪಯೋಗಿ ಸಭಾಭವನದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದಿಸಿ ಅವರು ಮಾತನಾಡಿದರು. ಮುಂದಿನ ಶಿಕ್ಷಣದ ಬಗ್ಗೆ ವಿದ್ಯಾರ್ಥಿಗಳು ಚರ್ಚಿಸಿ ಒಳ್ಳೆಯ ನಿರ್ಧಾರ ಕೈಗೊಳ್ಳಬೇಕು. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು ಹಾಗೂ ಕೇಂದ್ರ ಸರ್ಕಾರದಿಂದ ವಿದ್ಯಾರ್ಥಿ ವೇತನದ ಯೋಜನೆಗಳು ಲಭ್ಯವಿದ್ದು ಅದರ ಲಾಭವನ್ನು ಪಡೆದುಕೊಳ್ಳಬೇಕು. ಓದುವ ಹವ್ಯಾಸ ನಿರಂತರವಾಗಿರಬೇಕು ಮತ್ತು ತಂದೆ ಸತೀಶ್ ಜಾರಕಿಹೊಳಿ ಅವರು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿದ್ದಾರೆ ಹಾಗೂ 5ಕ್ಕೂ ಹೆಚ್ಚು ಕಡೆಗಳಲ್ಲಿ ಕೋಚಿಂಗ್ ಸೆಂಟರ್ಗಳನ್ನು ಪ್ರಾರಂಭಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಂದರು. ಶಾಸಕ ಗಣೇಶ್ ಹುಕ್ಕೇರಿ ಅವರು ಮಾತನಾಡಿ, ಶಿಸ್ತು, ಸಮಯ, ಕಠಿಣವಾದ ಪರಿಶ್ರಮ ಇದ್ದರೆ ಸಂಕಲ್ಪವಾದ ಗುರಿ ಮುಟ್ಟಲು ಸಾಧ್ಯ. ಯಶಸ್ಸು ಸಾಧಿಸಲು ವಿದ್ಯಾರ್ಥಿಗಳು ಜೀವನದಲ್ಲಿ ದೊಡ್ಡ ಗುರಿಗಳನ್ನು ಇಟ್ಟುಕೊಳ್ಳಬೇಕು. ಶಿಕ್ಷಣಕ್ಕೆ ಯಾವತ್ತು ನಾನು ಪ್ರೋತ್ಸಾಹ ನೀಡುತ್ತಿದ್ದೇನೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕಾರ್ಯ ಪ್ರಶಂಸನೀಯ ಎಂದರು. ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆದರೆ ಮತ್ತಷ್ಟು ಅಭಿವೃದ್ಧಿಯಾಗಲು ಸಾಧ್ಯ ಎಂದರು. ಉಪವಿಭಾಗಾಧಿಕಾರಿಯಾದ ಸುಭಾಷ್ ಸಂಪಗಾವಿ ಅವರು ಮಾತನಾಡಿ, ಶಿಕ್ಷಣದಲ್ಲಿ ಅಗಾಧವಾದ ಶಕ್ತಿ ಇದೆ. ಶಿಕ್ಷಣ ಪಡೆದರೆ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮಲು ಸಾಧ್ಯ. ಸರ್ಕಾರ ಶಿಕ್ಷಣಕ್ಕಾಗಿ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದೆ. ಇದರ ಲಾಭವನ್ನು ಪಡೆದುಕೊಂಡು ವಿದ್ಯಾರ್ಥಿಗಳು ಸುಂದರವಾದ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಬುಡಾ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗ್ಳೆ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾದ ಮಹಾವೀರ್ ಮೋಹಿತೆ, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ರಾಮನ್ಗೌಡ ಕನ್ನೊಳ್ಳಿ, ಡಿಡಿಪಿಯು ಪಾಂಡುರಂಗ ಭಂಡಾರಿ, ಡಿಡಿಪಿಐ ಆರ್ಎಸ್ ಸೀತಾರಾಮು, ಉಪನ್ಯಾಸಕರಾದ ವಿಶ್ವನಾಥ್ ಚೌಗಲಾ, ರಾಜು ಕೋಟ್ಗಿ, ಅರ್ಜುನ್ ನಾಯ್ಕವಾಡಿ, ಶಿವು ಪಾಟೀಲ್, ರಾಮಕೃಷ್ಣ ಪಾನ್ಗುಡೆ, ಶಿವಾನಂದ್ ಮರ್ಯಾಯಿ ಹಾಗೂ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಫೀಲ್ಡಲ್ಲಿ ಬೇರೆ ಬೇರೆ ಕಡೆ ಹೋಗ್ತೀರಾ. ಈಗ PUC ಇದ್ದವ್ರ ಕಡೆ ಕೆಲವೊಬ್ರು ನೀಟ್ ಬರ್ದಿರ್ತೀರಾ, ಕಾಮೆಡ್ ಕೆ ಇರುತ್ತೆ, ಬೇರೆ ಅಕೌಂಟೆನ್ಸಿ ಇರುತ್ತೆ, ವಿವಿಧ ಕ್ಷೇತ್ರದಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ಗಳನ್ನ ತಾವೆಲ್ಲರೂ ಬರ್ದಿರ್ತೀರಾ, ಲಾ ಇರ್ಬೋದು. ಅದನ್ನ ಪಾಸಾಗಿ ಇನ್ನೂ ಸಾಕಷ್ಟು ಒಂದು 4-5 ವರ್ಷಗಳಾಗುತ್ತೆ ತಾವೆಲ್ಲರೂ ಅದು ಏನು post graduation, under graduation degree ತಗೊಳ್ಳಿಕ್ಕೆ. PUC ಅವರು ಈಗ ತಾನೇ ಜಸ್ಟ್ ಮುಗಿಸಿ ಇನ್ನೂ 2 ವರ್ಷ ಅವರು ಪ್ರಿ ಯೂನಿವರ್ಸಿಟಿ ಮುಗಿಸ್ತಾರೆ. ಸೊ ಅದಕ್ಕಾಗಿ ತಾವು PUC 10th ಮುಗಿದವರು ಈಗಿಂದಲೇ ತಾವೆಲ್ಲರೂ ತಮ್ಮ ಹೆಚ್ಚಿನ ಗಮನ ವಿದ್ಯಾಭ್ಯಾಸ ಮೇಲೆ ಇರಲಿ. ಅದು ಕೂಡ ತಮ್ಮ ಸ್ಕಿಲ್ಸ್ ಏನಿದೆ, ಹಾಬೀಸ್ ಅನ್ನ ಬಿಡಬೇಡಿ ಅಂತ ನಾನು ಹೇಳ್ಕೊತೇನೆ. ತಮ್ಮ ಸಿಂಗಿಂಗ್ ಆಗಲಿ, ಡಾನ್ಸ್ ಆಗಿರಲಿ, ತಮ್ಮ ಗಿಟಾರ್ ಬಾರಿಸೋದಾಗ್ಲಿ, ಎನಿಥಿಂಗ್ it may be, ಅದನ್ನ ನೀವು ಅದನ್ನು ಕೂಡ ನೀವು ಕಂಟಿನ್ಯೂ ಆಗಲಿ, ಅದು ಯಾವತ್ತೂ ಕೂಡ ನಿಮಗೆ ಉಪಯೋಗಕ್ಕೆ ಬಂದೇ ಬರುತ್ತೆ. ಸೊ ಈಗಾಗಲೇ ಹೇಳಿದ್ರು ಸ್ಕಿಲ್ ಸೆಟ್ ಅನ್ನ ಹೇಗೆ ಮೆಂಟಲಿ ನಾವು ಇರುತ್ತದೆ, ಹಾಬೀಸ್ ನಿಮಗೆ ಹೆಲ್ಪ್ ಮಾಡುತ್ತದೆ, ಇನ್ನಷ್ಟು ನಿಮ್ಮ ಮೈಂಡ್ ಬಹಳ ಚುರುಕು ಶಾರ್ಪ್ ಆಗುತ್ತದೆ. ಹಾಗೇನೆ ಇನ್ನೊಂದು ವಿಷಯ ಇಂಪಾರ್ಟೆಂಟ್ ಅಂದ್ರೆ ನಿಮ್ಮ ಹೆಲ್ತ್ ಬಗ್ಗೆ. ಎಷ್ಟು ವಿದ್ಯಾರ್ಥಿಗಳು ತಮ್ಮ ಹೆಲ್ತ್ ಅನ್ನ ಚೆಕಪ್ ಮಾಡ್ಕೊಂಡಿದ್ದೀರಾ? ಕೈ ಎತ್ತಿರಿ. No one. Because ಈಗ ತಾವೆಲ್ಲರೂ ನಿಮ್ಮ ತಂದೆ ತಾಯಿನ ಬಿಟ್ಟ ನೀವು ಬೇರೆ ಕಡೆ ಹಾಸ್ಟೆಲ್ ಎಲ್ಲ ಸೇರ್ಕೊಂತೀರಾ, there is no one to tell you, no one to guide you. So ನಿಮ್ಮ ಬಾಡಿನ ನೀವು ಟ್ಯಾಂಕ್ ಮಾಡ್ಕೋಬೇಕು. ಇಷ್ಟೆಲ್ಲ ನೀವು ಓಡಾಡಿ, you are using your brain cells, you are moving your body. So ಅದಕ್ಕಾಗಿ ನಿಮ್ಮ ಹೆಲ್ತ್ ಬಗ್ಗೆನೂ ನೀವು ಕಾಳಜಿ ತಗೋಬೇಕಂತ ನಾನು ಹೇಳ್ತೀನಿ. ಇದು ಯಾರು ಹೇಳಲ್ಲ ಸ್ಕೂಲಲ್ಲಿ, no one tells you. So I am telling you, ನಮ್ದು ಅನುಭವ ಕೂಡ ನಾನು ಗೊತ್ತಿದೆ. So you have to take care of your health also. ಹಾಗೆಯೇ ಇನ್ನೊಂದು ವಿಶೇಷ ಅಂದರೆ ನಾನು ಈಗ ತಾನೇ ನೋಡ್ತಾ ಇದ್ದೆ, ಸಾಕಷ್ಟು ಸ್ಕಾಲರ್ಶಿಪ್, ಕ್ರಾಸ್ ಕಲ್ಚರ್ ಹಾಗೂ ಎಜುಕೇಷನಲ್ ಪ್ರೋಗ್ರಾಮ್ಸ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಹಾಗೂ ಸಾಕಷ್ಟು ಇವೆ. ಸ್ಕೂಲ್ಸ್ ಗ್ರ್ಯಾಜುಯೇಟ್ಸ್ ಆಗಲಿ, PU students ಆಗಲಿ, under graduates, post graduates, PhD ಮಾಡಿದವ್ರಿಗೆ ಅವ್ರಿಗೂ ಕೂಡ ಸಾಕಷ್ಟು ಸ್ಕಾಲರ್ಶಿಪ್, ಫೆಲೋಶಿಪ್ ಪ್ರೋಗ್ರಾಮ್ಸ್ ಇದೆ. ಈಗ ನಿಮ್ಗೆ ಅಷ್ಟು ನಾಲೆಜ್ ಇಲ್ಲ, but maybe we will do a workshop. AC ಅವರು ಮತ್ತು ಎಲ್ಲ ಎಜುಕೇಷನ್ department will do a workshop. ತಮಗೆ ಯಾವ ಫೀಲ್ಡಲ್ಲಿ ಹೋಗಬೇಕಿದೆ, ನಿಮ್ಮ ಏನು ಡೌಟ್ಸ್ ಅನ್ನ ಇದೆ ಅದನ್ನು ತಾವೆಲ್ಲರೂ ಕ್ಲಿಯರ್ ಮಾಡ್ಕೋಬೋದು. ಸೊ ಅದಕ್ಕಾಗಿ ಸಾಕಷ್ಟು JC Bose ಆಗಿರ್ಬೋದು, Abdul Kalam scholarship, Nehru scholarship, Gandhi scholarship, ಸಾಕಷ್ಟು ನಾನು ಕೂಡ ಓದ್ಕೊಂಡು ಬಂದಿದ್ದೆ. So you can apply for that application. So will bridge that gap. So ಅದಕ್ಕಾಗಿ ತಮ್ಗೆ ಏನಾದರೂ ಕನ್ಫ್ಯೂಷನ್ ಇರಬಾರ್ದು, because time is precious. If you ನೀವು ಹೀಗೆ ಪ್ಲ್ಯಾನ್ ಮಾಡಿದರೆ ನಿಮ್ಮ ಗುರಿ ಮುಟ್ಲಿಕ್ಕೆ 5-6 ವರ್ಷಗಳಾಗುತ್ತೆ. ಸೊ ನೀವು ಹೀಗೆ ಪ್ಲ್ಯಾನ್ ಮಾಡಿಕೊಂಡು application, if you want to, ನಿಮಗೆ ಅಬ್ರಾಡ್ ಸ್ಟಡೀಸ್ಗೆ ಹೋಗ್ಬೋದು. ಸಾಕಷ್ಟು ಬೇರೆ ಕಂಟ್ರಿಗಳಿಂದ ಇಲ್ಲೂ ಮೆಡಿಕಲ್ ಕಾಲೇಜಸ್ ಇದ್ದಾವೆ. ತಮ್ಮ ಫಾರ್ ಎಕ್ಸಾಂಪಲ್ KLE ಕೂಡ ಸಾಕಷ್ಟು ಫೆಲೋಶಿಪ್ ಪ್ರೋಗ್ರಾಮ್ಸ್ ಇದೆ. ಬೇರೆ ಕಂಟ್ರಿಯಿಂದ, ದೇಶದಿಂದ ಅವರಿಲ್ಲಿ ಮೆಡಿಕಲ್ ಡಿಗ್ರಿ ಮಾಡಲಿಕ್ಕೆ ಬರ್ತಾರೆ. ನಮ್ಮ ಸ್ಟೂಡೆಂಟ್ಸ್ ಕೂಡ ನಾವು ಕಳಿಸ್ಲಿಕ್ಕೆ ಸಾಕಷ್ಟು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಇದ್ದಾವೆ. You can take use of that. ನಾವು ಅದನ್ನು ಖಂಡಿತವಾಗಿ ನಾವು ಕೂಡ ಸ್ವಲ್ಪ ತಿಳ್ಕೊಳ್ಬೇಕಂತ ನಮ್ಮದು ಫಸ್ಟ್ ಟೈಮ್ ಇದು. ಸೊ we will study, ಮತ್ತೆ ನಿಮಗೆ ಒಂದು ವರ್ಕ್ಶಾಪ್ ಮಾಡಿಸ್ತೀವಿ. ಸೊ ನನ್ನ ಪ್ಲ್ಯಾನ್ ಐಡಿಯಾ ಇದೆ, ಸೊ ಅದು ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಇವತ್ತಿನ ಕಾರ್ಯಕ್ರಮ ತಾವೆಲ್ಲರೂ ಟೈಮ್ ತಕ್ಕೊಂಡು ಬಂದಿದ್ದೀರಾ, ಸಾಕಷ್ಟು ಈಗಾಗಲೇ ತಮಗೆಲ್ಲರೂ ಗೈಡೆನ್ಸ್ ಕೊಟ್ಟಿದ್ದಾರೆ ಅಧಿಕಾರಿಗಳು. I hope it is useful to you all. ಮತ್ತೆ ತಮ್ದು ಏನಾದರೂ ಸಜೆಷನ್ಸ್ ಇದ್ದರೆ ನಮಗೂ ಕೂಡ ತಿಳಿಸಿ. ತಾವೆಲ್ಲರೂ ಟೈಮ್ ತಕ್ಕೊಂಡು ಬಂದಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳು.
ತಂದೆಯವರು ಕೂಡ ಸಾಕಷ್ಟು ಎಜುಕೇಷನ್ಗೆ ಬಹಳ ಒತ್ತನ್ನು ಕೊಡ್ತಾರೆ. ನಮ್ಮ ಈಗಾಗಲೇ ಗಣೇಶ್ ಹುಕ್ಕೇರಿ ಸರ್ ಅವ್ರು ಹೇಳಿದ್ರು, ನಮ್ಮ CSR ಫಂಡಿನ ಸಾಕಷ್ಟು ಕೋಚಿಂಗ್ ಸೆಂಟರ್ಗಳಲ್ಲಿ 5 ಜಿಲ್ಲೆಗಳಲ್ಲಿ ನಾವೆಲ್ಲರೂ ಮಾಡ್ತಾ ಇದ್ದೀವಿ, ಆರ್ಮಿ, ಮಿಲಿಟರಿ ಹಾಗೂ ವಿವಿಧ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ. OP ನಿಮ್ಗೆಲ್ರಿಗೂ ಗೊತ್ತಿದೆ. ಮತ್ತೊಮ್ಮೆ ತಮ್ಮೆಲ್ಲ ಇದು ಬಿಟ್ಟು ಬೇರೆ ಏನಾದರೂ ತಮ್ಮ ಸಜೆಷನ್ಸ್ ಇದೆ, you can feel free to help us. ಮತ್ತೆ ಎಲ್ಲ ಇವತ್ತಿನ ಎಲ್ಲ ಕಾರ್ಯಕ್ರಮದ ಆಯೋಜನೆ ಮಾಡಿದ ನಮ್ಮೆಲ್ಲ ಇಡೀ ತಂಡದವರಿಗೆ ನಾನು ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಕೊನೆಯದಾಗಿ ತಾವೆಲ್ಲರೂ ಅವು ಏನು ಪಾಯಿಂಟ್ಸ್ ಅನ್ನ ಹೇಳಿದ್ದಾರೆ, ಇದನ್ನೇ ಕಂಟಿನ್ಯೂ, ಇದೇ ಎನರ್ಜಿ ಸರ್ ಹೇಳ್ದಂಗೆ you have to continue the energy because no one will be there to guide you at last. ಯಾರು ನಿಮ್ಗೆ ಸಪೋರ್ಟ್ ಮಾಡಿರಲ್ಲ, ನೀವೇ ನೀವು ಗಟ್ಟಿಯಾಗಿ ಮನಸ್ಸು ಮಾಡ್ಕೊಂಡು ನೀವೇ ನಿಲ್ಬೇಕಾಗತ್ತೆ ನಿಮ್ಮ ಪರವಾಗಿ. This is my personal experience. When no one is there to support you, ನೀವು ಏನೇ ಮಾಡಿದ್ರು ನೀವೇ ಗಟ್ಟಿ ಮನಸ್ಸು ಮಾಡ್ಕೊಂಡು ನೀವೇ ಮಾಡಬೇಕಾಗತ್ತೆ, because challenges ಅಷ್ಟಿದ್ದಾವೆ ಈಗಿನ ದಿನಮಾನಗಳಲ್ಲಿ. ಸೊ ಅದಕ್ಕಾಗಿ ಸಾಕಷ್ಟು we will support you. ಶಾಸಕರು ಇದ್ದಾರೆ, ಅವ್ರಿಗೂ ನಿಮ್ಮ ಸಪೋರ್ಟ್ ಆಗಿ ಎಲ್ಲ MLAಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ರ್ಯಾಂಕಿಂಗ್ ಕೂಡ ಈ ಬಾರಿ ತಾವೆಲ್ಲರೂ ಪಾಸ್ಔಟ್ ಆದ್ರೆ ಈಗ ಮುಂದೆ ಬರುವ ಬ್ಯಾಚ್ಗಳೆಲ್ಲ ಅವ್ರಿಗೆ ನಾವು ಇಂಪ್ರೂವ್ ಮಾಡುವಂತ ನಾವು ಜವಾಬ್ದಾರಿ ನಾವು ತಗೋಬೇಕಾಗುತ್ತದೆ. 2024 ನಮ್ಮ ಶೈಕ್ಷಣಿಕ ಜಿಲ್ಲೆ ಬಂದಿದೆ. ಸೊ ಅದನ್ನ ಅಟ್ಲೀಸ್ಟ್ ಟಾಪ್ 10, ಟಾಪ್ 15 ಅಲ್ಲಿ ತರುವಂತ ಪ್ರಯತ್ನ ನಾವು ಮಾಡ್ತೀವಿ. ದೊಡ್ಡ ಜವಾಬ್ದಾರಿ ಇದೆ, because ಹುಡುಗರು they most some of them neglect. So ಅದಕ್ಕಾಗಿ ಅದಕ್ಕೆ ಅವ್ರಿಗೆ ಫೋರ್ ಫ್ರಂಟ್ ಅಲ್ಲಿ ತರುವಂತ ಕೆಲಸ ನಾವು ಮಾಡ್ತೀವಿ. ಸೊ ಅದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಆಲ್ the best ಹೇಳ್ತೀನಿ. ತಮ್ದೇನಾದ್ರೂ ಮತ್ತೆ ಫ್ಯೂಚರ್ ಅಬ್ರಾಡ್ ಓವರ್ಸೀಸ್ ಹೋಗ್ಬೇಕಾದ್ರೆ you can contact us ಅಂತ ನಾವು ಹೇಳಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ತಾವೆಲ್ಲರೂ ಬಂದಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿಕ್ಕೆ ಬಯಸ್ತೇನೆ. Thank you.
ನಾನು ಕೂಡ ಒಂದು MBA ಆಗಿ ಯಾವ ಒಂದು ಪರಿಸ್ಥಿತಿಯಿಂದ ಯಾವ ಮಟ್ಟಕ್ಕೆ ಬಂದ ಒಂದು ಇಂಡಸ್ಟ್ರಿಯಲಿಸ್ಟ್ ಆಗಿ ಇವತ್ತ ಶಾಸಕರಾಗಿ ಒಂದು ಸೇವೆ ಮಾಡಕ್ಕೆ ಈ ಭಾಗದಾಗ ಏನು ಅವಕಾಶ ಕೊಟ್ಟಿದ್ದಾರೋ, ನಿಜವಾಗೂ ನಮ್ಗೆ ಇದು ಕ್ಷೇತ್ರದ ಜನರಿಗೆ ಈ ಸಂದರ್ಭದಲ್ಲಿ ನಾ ಕೋಟಿ ಕೋಟಿ ಅಭಿನಂದನನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೀನಿ. ಯಾಕಂದ್ರೆ ಯುವಕರಾದ್ಮೇಲೆ ತಲೆಗೆ ಹಲವಾರು ವಿಚಾರ ಇರ್ತಾವ. ಮುಂದೆ ನಾವು ಏನಾಗಬೇಕು, ಡಾಕ್ಟರ್ ಆಗಬೇಕು, ಅಡ್ವೊಕೇಟ್ ಆಗಬೇಕು, ಇಂಡಸ್ಟ್ರಿಯಲಿಸ್ಟ್ ಆಗಬೇಕು, ರೈತರಾಗೋ ಬಗ್ಗೆ ಯಾರು ವಿಚಾರ ಮಾಡಂಗಿಲ್ಲ. ಅದು ಎರಡನೇ ಮಾತು ಏನ್ರಿ ಮೇಡಮ್, ಕರೆಕ್ಟ್ ಅಲ್ಲ? ಮುಂದೆ ಏನಾರ ಸೈಂಟಿಸ್ಟ್ ಆಗಬೇಕು, ಇದೆಲ್ಲ ತಲೆಗೆ ವಿಚಾರ ಇದ್ದಾಗ ಡಿಸಿಪ್ಲಿನ್ ಮತ್ತು ಹಾರ್ಡ್ ವರ್ಕ್ ಇದೆರಡ, this is only the key to the success. ಎರಡು, ನೀವು ಎಷ್ಟು ಡಿಸಿಪ್ಲಿನ್ ಆಗಿ ಇರ್ತೀರಿ, ನೀವು ಯಾವ ರೀತಿ ಒಂದು ಫ್ಯೂಚರ್ ಕ್ರಿಯೇಟ್ ಮಾಡಬೇಕು ಮತ್ತು ಏನು ಹಾರ್ಡ್ ವರ್ಕ್ ಮಾಡ್ತೀರಿ. ಉದಾಹರಣೆ ಕೊಡ್ಬೇಕಾದ್ರೆ ಇಲ್ಲಿ ಸಾಕಷ್ಟು ಅದಾರ. ಲೈವ್ ಉದಾಹರಣೆ ಕೊಡ್ಬೇಕಾದ್ರೆ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಯವರ ಬಗ್ಗೆ ಹೇಳಿದ್ರೆ, ಎಷ್ಟು ಡಿಸಿಪ್ಲಿನ್ ಮತ್ತು ಹಾರ್ಡ್ ವರ್ಕ್ ಮಾಡಿದಾಗ ಇವತ್ತ ರಾಜ್ಯದಲ್ಲಿ ಸಾಕಷ್ಟು ಸ್ಕೀಮ್ ತಂದ ಇವತ್ತ ನೇರವಾಗಿ ಮಕ್ಕಳಿಗ ಬಡವರು ಕೊಡುವಂತ ಯಾರು ಇದ್ರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಂತ ನಾ ಹೆಮ್ಮೆಯಿಂದ ನಿಮ್ಗೆ ಈ ಸಂದರ್ಭದಾಗ ಹೇಳ್ತೀನಿ. ಪ್ರಿಯಾಂಕಾ ಅವರ ತಂದೆಯವರು ಸತೀಶನ ಜಾರಕಿಹೊಳಿ ಅವರು ಕೂಡ ಈ ಮಟ್ಟಕ್ಕೆ ಬಂದು ಒಂದು ಹಲವಾರು ನಾವು 90ರಿಂದ ನೋಡ್ಕೊಂಡು ಬಂದೀನಿ, ಸುಮಾರು 30 ವರ್ಷ ಸತತವಾಗಿ ಸೇವೆ ಮಾಡಿ ಒಂದು ಇಂಡಸ್ಟ್ರಿಯಲಿಸ್ಟ್ ಕೂಡ ಆಗಿದ್ದರು, ಒಂದು ಚುನಾಯಿತ ಪ್ರತಿನಿಧಿ ಆಗಿದ್ದರು, ಡಿಸಿಪ್ಲಿನ್ ಕೂಡ ಐತಿ. ಹಾರ್ಡ್ ವರ್ಕ್ದಿಂದ ಇವತ್ತು ಅವ್ರ ಮಗಳು ಕೂಡ ಇವತ್ತು ಒಂದು ಶ್ರಮೆ ಮತ್ತು ಇವತ್ತ ಆಶೀರ್ವಾದ ಕೊಡ್ಬೇಕಾದ್ರೆ ಯಾರಂದ್ರ ಸತೀಶಣ್ಣ ಜಾರಕಿಹೊಳಿ ಅವರಂದ್ರ ಅಂತ ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿ ಪ್ರಕಾಶಣ್ಣ ಹುಕ್ಕೇರಿ PUC first year ಕಲ್ತಿದ್ದಾರೆ. ಆದ್ರೆ ಅವ್ರದ್ದು ಒಂದು ಮಾಡುವಂತ ಡಿಸಿಪ್ಲಿನ್ ಕೆಲಸದ ಒಂದು ಏನು ಗುರಿ ಅಂದ್ರೆ ಲೋಕಸಭಾ ಸದಸ್ಯರಾದ್ಮೇಲೆ ಚಿಕ್ಕೋಡಿದಾಗ 2 ಕೇಂದ್ರ ವಿದ್ಯಾಲಯ ತಂದ್ರು, ಇವತ್ತ 9 ಮೊರಾರ್ಜಿ ದೇಸಾಯಿ ಕಾಲೇಜ್ ತಂದ್ರು, GTTC government tools and training programme ಇಲ್ಲಿ ಇನ್ಸ್ಟಿಟ್ಯೂಟ್ ತಂದ್ರು, ಡಿಪ್ಲೊಮಾ ಕಾಲೇಜ್ ತಂದ್ರು, ITI college ತಂದ್ರು. ಇಷ್ಟೆಲ್ಲ ಇಲ್ಲಿ ತರಬೇಕಾದ್ರೆ ಇಲ್ಲಿ ಒಂದು ಗುರಿ ಇಟ್ಟ ಈ ಭಾಗದ ನಮ್ಮ ಮಕ್ಕಳಾಗ್ಲಿ ವಿದ್ಯಾರ್ಥಿ ಕಲಿತ ಮುಂದಿನ ದಿನದಾಗ ಒಂದು ಒಳ್ಳೆ ಪ್ರಜೆ ಆಗಿ ನಿಮ್ದ ಒಂದು ಕುಟುಂಬ, ನಮ್ಮ ದೇಶ, ನಮ್ಮ ಊರದ ಒಂದು ಹೆಮ್ಮೆಯಿಂದ ಒಂದು ಹೆಸರು ತರಲಿ ಅಂತ ಇಷ್ಟೆಲ್ಲ ಕೆಲಸ ಮಾಡ್ಬೇಕಾದ್ರೆ ಎರಡು ಹಾರ್ಡ್ ವರ್ಕ್ ಅಂಡ್ ಡಿಸಿಪ್ಲಿನ್, ಈ ಎರಡು ಇದ್ರ ನಾವು ಲೈಫ್ದಾಗ ಏನೂ ಅಚೀವ್ ಮಾಡಕ್ ಸಾಧ್ಯತೆ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಇಲ್ಲಿ BDP ಅವರು ಕೂಡ ನಾ ಹೋದ ವಾರ ಒಂದು ಮೀಟಿಂಗ್ ಮಾಡೀನಿ. ಯಾರು ಇವತ್ತ ಕಲ್ತಿದಾರ ಅವ್ರಗ ಮುಂದಿನ ದಿನಮಾನದಾಗ ಒಂದು ಒಳ್ಳೆ ಭವಿಷ್ಯ ಐತಿ. ಮುಂದೆ ಏನು ಈಗ ಸರ್ ಹೇಳಿದ್ರು ಬರೀ ಕಲಿಬೇಕಂತ ನಮ್ಗಳು ಕಲಿ ಜೋಡಿ you should be emotionally, ನೀವು ಮೆಂಟಲಿ ಸ್ಟ್ರಾಂಗ್ ಇರಬೇಕು, ಫಿಸಿಕಲಿ ಸ್ಟ್ರಾಂಗ್ ಇರಬೇಕು. ಬರೀ ನಾ ಕಲ್ತೀನಿ ಬರೀ ಬುಕ್ದಾಗ ಓದಿನ ಅಂದ್ರೆ ಆಗಂಗಿಲ್ಲ. Next 10 years down the line ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಪ್ರತಿಯೊಂದು ವಿಶೇಷವಾಗಿ ನಮ್ಮ ತಂಗಿ, ನಮ್ಮ ಸಿಸ್ಟರ್ಸ್, ತಾಯಿಯವ್ರ ಬಗ್ಗೆ ನಾನು ಹೇಳ್ತೀನಿ, mentally also they should be strong and physically ಕೂಡ ನೀವು ಆ ಫೀಲ್ಡ್ದಾಗ ಸ್ಟ್ರಾಂಗ್ ಆಗ್ಬೇಕಾಗ್ತೈತಿ. ಯಾಕಂದ್ರೆ ಫೇಲ್ ಆದವ್ರ ಬಗ್ಗೆ ನಾ ಹೇಳೀನಿ, ಫೇಲ್ ಆದವ್ರು ಬರೀ ಪಾಸ್ ಆದವ್ರ ಬಗ್ಗೆ ಹೇಳಿದ್ರೆ ನಮ್ಮ ರಾಜ್ಯದಾಗ.
ಇದು ಬಹಳ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ಕ್ಷಣ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹೀಗೆ ಎಂದೂ ಕೂಡ ಯಾವ ಸಂಸದರು ಮೊಟ್ಟ ಮೊದಲಿಗೆ ಇಂಥ ಕೆಲಸವನ್ನ ಮಾಡಿದಾರೆ ಅನ್ನೋದನ್ನ ಇತಿಹಾಸದಲ್ಲಿ ಕೂಡ ಇಲ್ಲ. ಇದು ಒಂದು ಹೊಸ ನಾಂದಿ. ಚಿಕ್ಕ ವಯಸ್ಸಿನಲ್ಲಿ ಈ ಪ್ರತಿಭೆಯನ್ನ ಗುರುತಿಸಬೇಕು, ಅವರಿಗೆ ಪ್ರೋತ್ಸಾಹ ನೀಡಬೇಕು. ಅದಕ್ಕಾಗಿ ಇವತ್ತಿನ ಈ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಕೂಡ ಬಹಳ ಬಿಚ್ಚು ಮನಸ್ಸಿನಿಂದ ಕೂಡಿದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಮತ್ತು ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಚಾಲನೆ ಕೊಡಲಿಕ್ಕೆ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಚಿಕ್ಕೋಡಿ ಲೋಕಸಭಾ ಸಂಸದರಾದಂಥ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನ ನೀಡ್ತೇನೆ. ಈ ಭಾಗದ ಜನಪ್ರಿಯ ಶಾಸಕರು ಕೂಡ ಕೆಲವು ಹೊತ್ತಿನಲ್ಲೇ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಹುದು. ಅವ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ನೀಡ್ತೇನೆ. ಸಮಾಜದ ಮುಖಂಡರು, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹಿರಿಯ ಮುಖಂಡರಾದಂಥ ಮಹಾವೀರ್ ಮೊಹಿತೆ ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ.
ಈ ಕಾರ್ಯಕ್ರಮ ಒಂದು ರಾಜಕೀಯ ಕಾರ್ಯಕ್ರಮ ಆಗಬಾರ್ದು, ಬುದ್ಧಿವಂತರ ಚಿಂತಕರ ಚಾವಡಿ ಆಗಬೇಕು. ಅದಕ್ಕಾಗಿ ನಾವು ಅಧಿಕಾರಿಗಳನ್ನ ಶಿಕ್ಷಣ ರಂಗದಲ್ಲಿ ತಾಲೂಕಾ ವಲಯ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ನಾವು ಆಹ್ವಾನ ಮಾಡಿದ್ದೀವಿ. ಯಾಕೆಂದ್ರೆ ಈ ಒಂದು ಬೇರೆ ದಿಕ್ಕಿನಲ್ಲಿ ಈ ಕಾರ್ಯಕ್ರಮ ಆಗಬೇಕು. ವೈಚಾರಿಕ ಸಿದ್ಧಾಂತದ ಅಡಿಯಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥ ಮಕ್ಕಳನ್ನ ಯಾರು ಬಿಂಬಿಸ್ತಾರ, ಮಕ್ಕಳ ವಿಚಾರಧಾರೆಯನ್ನ ಯಾವ ನಿಟ್ಟಿನಲ್ಲಿ ಒಯ್ಯಲಿಕ್ಕೆ ಹಗಲು ರಾತ್ರಿ ಶ್ರಮ ಪಡ್ತಾರ, ಅಂಥವ್ರಿಗೂ ಕೂಡ ನಾವು ಇಲ್ಲಿ ಆಹ್ವಾನ ಮಾಡಿದ್ದೀವಿ. ನಿಮ್ಮೆಲ್ಲರನ್ನು ಒಂದು ಒಳ್ಳೆಯ ದಿಕ್ಕಿನಲ್ಲಿ ಹೋಗಿಸ್ಲಿಕ್ಕೆ ಕನ್ನಡ ಉಪನ್ಯಾಸಕರಾದಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಮದನಟ್ಟಿಯವರ ಶ್ರೀ ವಿಶ್ವನಾಥ್ ಚೌಗ್ಲಾ ಅವರನ್ನ ಆಹ್ವಾನಿಸಿದ್ರು. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ತೀನಿ. ನಮ್ಮ ಬೆಳಗಾವಿ ಉಪವಿಭಾಗದ ವಿಭಾಗೀಯ ದಂಡಾಧಿಕಾರಿಗಳು ಸನ್ಮಾನ್ಯ ಸುಭಾಷ್ ಎಸ್ ಸಂಪಗಾವಿ ಸಾಹೇಬರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಅವರನ್ನ ಹಾರ್ದಿಕವಾಗಿ ಸ್ವಾಗತ ಮಾಡ್ತೀನಿ. ಮಕ್ಕಳ ಓದಬೇಕಾದ್ರೆ ಸಮಾಜ ಕಲ್ಯಾಣ ಇಲಾಖೆ, ಶಿಕ್ಷಣ ಇಲಾಖೆಯ ಜೊತೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯು ಕೂಡ ಅಷ್ಟೇ ಮಹತ್ವದಿರ್ತದೆ. ಮಕ್ಕಳಿಗೆ ಆಶ್ರಯ ಕೊಡಬೇಕು, ಅನ್ನ ಕೊಡಬೇಕು, ಆಮೇಲೆ ಅವ್ರನ್ನ ಓದಿಸ್ಲಿಕ್ಕೆ ಪ್ರವೃತ್ತ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ರಾಮನಗೌಡ ಕನ್ನೋಳಿ ಅವರು ಬಂದಿದ್ದಾರೆ. ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಮಾಡ್ತೀನಿ. ಅದಲ್ಲದೆ ನಮ್ಮ ಪದವಿ ಪೂರ್ವ ಕಾಲೇಜಿನ ಉಪನಿರ್ದೇಶಕರು ಆದಂತ ಪದವಿ ಪೂರ್ವ ಕಾಲೇಜಿನ ಮಕ್ಕಳನ್ನು ಕೂಡ ನಾವು.